ಆನಂದ್ ಕುಮಾರ್ ಅವರು ಇಂದು ಎಲ್ಲರ ಸದಸ್ಯರ ಮುಖಾಂತರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತ. ಆಮೇಲೆ ನಮ್ಮ ನಿಡವಂದದಲ್ಲಿ ಮೂರನೇ ಬಾರಿ ಸತತವಾಗಿ ಮೂರನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗವ್ರೆ. ಅವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ಸೋಂಪುರ ಹೋಬಳಿ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇದು ಮಾಡ್ತೀನಿ. ನನ್ನ ಹೆಸರು ಯುವರಾಜ್.
ಅಧ್ಯಕ್ಷರ ಒಂದು ಚುನಾವಣೆ ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ನಿಡವಂದ ಗ್ರಾಮದ ಸದಸ್ಯರಾದಂತಹ ಶ್ರೀಯುತ ಆನಂದ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಯಶಸ್ವಿಯಾಗಿ ಏನ್ ನಮ್ಮ ಮಾಜಿ ಅಧ್ಯಕ್ಷ ತೀರ್ಥ ಪ್ರಸಾದ್ ಅವರ ಒಂದು ಸಮ್ಮುಖದಲ್ಲಿ ಇವತ್ತು ಕಾರ್ಯ ನಡೆದಿದೆ. ಅವರು ಸಹ ಅದೇ ರೀತಿಯಾಗಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸಿಕೊಂಡು ಹೋಗಲಿ ಅಂತ ನಾನು ಆಶಿಸ್ತೀನಿ. ನನ್ನ ಹೆಸರು ಆರ್ ಪರಮೇಶ್, ಮಾಜಿ ಗ್ರಾಮ ಪಂಚಾಯತಿ ಉಪ
ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚಾನ್ ರಾಷ್ಟ್ರಾನ್ ಧಾರಯತೆ ಧ್ರುವಂ. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪರ್ಷೇ ವಾಕ್ಷವಿರಿಜತ್ರಾಃ ಸ್ಥಿರೈರಂಗೈಃ ತುಷ್ಟವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ಶತಮಾನಂ ಶತಾಯ ಪುರುಷೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ವಿಜಯಾ ದೀರ್ಘವಾಯುಃ ಸಂಸ್ವಾಶಿಂಚಾಮಿ ಪ್ರಜಾಮಾಯತನಂಚ ವಿಜಯಾ ದೀರ್ಘವಾಯುಷ್ಯಾರ್ಥವರಪ್ರಸಾದಿರಸ್ತು. ಸಂಕಲ್ಪೂರ್ವಿತಾ ಮರದೇವತಾ ಕೃಪಾಶೀರ್ವಾದಿರಸ್ತು.
ಏನಕ್ಕ ಒಂಚೂರು. ಹಾ ಬಿಡಿ ಸರ್. ನೋಡ್ರಿ ನಂಗೆ.
ಕೈ ಕೊಡಿ, ಕೈ.
ಅದು ಬೇಡ, ನೀನು ಒಳ- ಒಳಗಡೆ ಹೋಗಿ, ನೋಡಿ ಈ ಕಡೆ.
ಹಾಂ, ಸ್ವಲ್ಪ.
ನೀವು ಬನ್ನಿ, ನೀವು ಬನ್ನಿ. ನೋಡೋಣ ಹಂಗೆ ಈ ಕಡೆ. ಹಾ ಹಾ ಬಿಡಿ. ಇದು ನೋಡಿದ್ರೆ ನೋಡೋಣ ಹಂಗೆ ಈ ಕಡೆ. ರೋಗ ಬೀಳ್ತಾ ಇದೆ.
ಎಲ್ಲ ದೇವರುಗಳನ್ನು ಪ್ರಾರ್ಥಿಸುತ್ತಾ, ನಮ್ಮ ಸೋಂಪುರ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಒಗ್ಗೂಡಿ ನನ್ನ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುತ್ತಾರೆ. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಹಾಗೂ ನಮ್ಮ ಅಣ್ಣನಾದ ತೀರ್ಥಪ್ರಸಾದ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸೋಂಪುರ ಪಂಚಾಯಿತಿಯ ಎಲ್ಲ ಗ್ರಾಮಗಳನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ. ಮೊದಲಿಗೆ ಸ್ವಚ್ಛತೆ, ಎಲ್ಲ ಗ್ರಾಮಗಳ ಸ್ವಚ್ಛತೆ, ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಎಲ್ಲ ಉನ್ನತೀಕರಣಕ್ಕೆ ತೆಗೆದುಕೊಂಡು ಹೋಗುತ್ತೇನೆ.
ಯೋಜನೆಗಳು, ನೂತನ ಯೋಜನೆ,
ನೂತನ ಯೋಜನೆಗಳು ಕಟ್ಟಡ ಒಂದು ಆಗಬೇಕು, ನೋಡೋಣ.
ಅನುದಾನ.
ಮಾಡ ಹಾಂ, ಇಲ್ಲ, ಕಟ್ಟಡ, ಹೊಸ ಕಟ್ಟಡ ಮಾಡಬೇಕು ಅಂತ ಇದ್ದೀವಿ, ಮಾಡೋಣ ಅಂತ ಪ್ರಯತ್ನ.
ಬೇರೆ ಹೈಕಮಾಂಡ್ಗೆ ಏನು ಹೇಳ್ತೀರಿ ನಿಮ್ಮ?
ಹೈಕಮಾಂಡು ಏನು ಇದಿಲ್ಲ ನಮ್ಮದು.
ಹಾಂ, ನಿಮ್ಮ ತೀರ್ಥ ಪ್ರಸಾದ ಎಲ್ಲ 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 ತೀರ್ಥ ಪ್ರಸಾದ್ಗೆ ಅರ್ಪಿಸ್ತೀರಿ.
ನಮ್ಮ ತೀರ್ಥ ಪ್ರಸಾದ ಎಲ್ಲ. ಎಲ್ಲ ನಮ್ಮ ಹಾಂ, ತೀರ್ಥ ಪ್ರಸಾದ್.
ಓಕೆ.
ಆನಂದ್ ಕುಮಾರ್.
ಓಕೆ.